ಪ್ರಮೋದ, ಇವತ್ತಿನ ಕಗ್ಗದಲ್ಲಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ವೈರಾಗ್ಯ ಬಂದು ಯುದ್ಧ ಮಾಡಲ್ಲ ಅಂತ ಕೂರ್ತಾನಲ್ಲ, ಅವಾಗ ಕೃಷ್ಣನಿಂದ ಭಗವದ್ಗೀತೆ ಬೋಧನೆ ಆಗುತ್ತೆ.
ಹ್ಮ್ ಹ್ಮ್
ಅವಾಗ ಅವನಿಗೆ ಆದ ಅದ್ಭುತ ಅನುಭವದ ಉದಾಹರಣೆ ಇಟ್ಕೊಂಡು ಇವತ್ತಿನ ಕಗ್ಗವನ್ನು ಹೇಳಿದೆ.
ಹ್ಮ್ ನೋಡೋಣ.
ಏನಂತ ನೋಡೋಣವಾ? ಅರ್ಥವುಂಟನುಭವಕ್ಕಾದೊಡದು ಮಿತದರ್ಥ, ಸ್ವಾರ್ಥಮಿತವಾದಂತೆ ವಿಸ್ತರಿಪುದರ್ಥ, ಸಾರ್ಥಕವದಪ್ಪುದಾರ್ಷೇಯಾರ್ಥದೊಡವೆರೆಯೆ, ಪಾರ್ಥನನುಭವದಂತೆ ಮಂಕುತಿಮ್ಮ. ನಮ್ಮ ಮನಸ್ಸಲ್ಲಿ ಹಲವಾರು ಭಾವನೆಗಳು ಬರುತ್ತೆ ಅಥವಾ ಯೋಚನೆಗಳು ಬರುತ್ತೆ. ಆದರೆ ಆ ಎಲ್ಲ ಭಾವನೆಗಳಿಗೂ ಮಿತಿ ಇದೆ ಅಂತ ಹೇಳ್ತಾರೆ. ಯಾಕೆಂದ್ರೆ ನಮ್ಮ ಭಾವಗಳು ಅಥವಾ ನಮ್ಮ ಯೋಚನೆಗಳು ಹೇಗೆ ಹುಟ್ಕೊಳ್ತವೆ ಅಂದ್ರೆ ನಮ್ಮ ಸ್ವಾರ್ಥಕ್ಕೋಸ್ಕರ. ನನಗೆ ಯಾವ್ದಾದ್ರು ವಿಷಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಬಂದಾಗ ತುಂಬಾ ಆತುರದಿಂದ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ, ಭಾವಗಳು ಮೇಲ್ ಬರುತ್ತೆ. ಆದ್ರೆ ನನಗೆ ಅದರಿಂದ ಉಪಯೋಗ ಇಲ್ಲ ಅಂದ್ರೆ ಅದ್ರ ಬಗ್ಗೆ ನಾವು ಚಿಂತೆ ಕೂಡ ಮಾಡೋದಿಲ್ಲ. ಅದನ್ನೇ ಹೇಳ್ತಾರೆ. ಅದರಿಂದ ಈ ಸ್ವಾರ್ಥವನ್ನು ಬಿಡು. ಎಷ್ಟು ಚೆನ್ನಾಗಿರ್ತಾರೆ, ಸ್ವಾರ್ಥ ಮಿತವಾದಂತೆ ವಿಸ್ತರಿಪುದರ್ಥ. ಸ್ವಾರ್ಥವನ್ನು ಬಿಟ್ಟು ನೀನು ಯೋಚನೆ ಮಾಡೋಕೆ ಶುರು ಮಾಡು, ಅವಾಗ ಆ ಅರ್ಥಕ್ಕೆ ಒಂದು ಭಾವಕ್ಕೆ ವಿಸ್ತಾರ ಸಿಗತ್ತೆ ಅಂತ ಹೇಳ್ತಾರೆ. ಹೇಗೆ ಮಹಾಭಾರತ ಅದೇ ಹೇಳಿದೆ, ಮಹಾಭಾರತದಲ್ಲಿ ಅರ್ಜುನ ಕೂಡ ವೈರಾಗ್ಯ, ಸ್ವಾರ್ಥ ಬಂದ್ಬಿಡುತ್ತೆ, ವೈರಾಗ್ಯ ಬಂದ್ಬಿಡುತ್ತೆ. ಅಂದ್ರೆ ಇವರೆಲ್ಲ ನಮ್ಮ ಅಣ್ಣ ತಮ್ಮ ದೊಡ್ಡಪ್ಪ ಎಲ್ಲ ಕಾಣ್ತಾರೆ, ನನಗೆ ಯುದ್ಧ ಮಾಡ್ಬೇಕನ್ನೋ ಅಂತ ಕೇಳ್ತಾನೆ. ಆಗ ಕೃಷ್ಣ ಇದಕ್ಕಿಂತ ದೊಡ್ಡ ಕಾರ್ಯ ಯಾವುದು ಅಂತ ಹೇಳ್ತಾನೆ, ಭಗವದ್ಗೀತೆ ಮೂಲಕ ಬೋಧನೆ ಮಾಡ್ತಾನೆ. ಆಗ ಅವನ ಭಾವಕ್ಕೆ ಆ ವಿಸ್ತಾರ ಸಿಗತ್ತೆ. ಅದೇ ರೀತಿ ನಮ್ಮ ಭಾವ ಕೂಡ ಹಾಗೆ ಇರಬೇಕು, ಸ್ವಾರ್ಥವನ್ನು ಬಿಟ್ಟು ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.